ನಿಮ್ಮ ನಾಮ ಸ್ಮರಣೆ ಪರಮ
ಪ್ರಭು, ಪ್ರಭು,
ಅಮಾತ್ಯರೇ, ಬನ್ನಿ ಕುಳಿತುಕೊಳ್ಳಿ. ನಾನು ಯಾಗಕ್ಷೇತ್ರಕ್ಕೆ ಬರುವಂತೆ ಮುನಿಗಳು ಹೇಳಿ ಕಳಿಸಿದರೆ?
ಇಲ್ಲ ಪ್ರಭು, ನಾನು ನಮ್ಮ ಯಾಗದ ಕುದುರೆಯ ವಿಷಯವನ್ನು ಹೇಳಲು ಬಂದೆ.
ಅಂದರೆ ನಮ್ಮ ಯಾಗದ ಕುದುರೆಯನ್ನು ಮತ್ತೆ ಯಾರಾದರೂ ಕಟ್ಟಿ ಹಾಕಿದರೆಯೇ?
ಇಲ್ಲ ಪ್ರಭು, ಯಾರೂ ಕಟ್ಟಿ ಹಾಕಿಲ್ಲ. ಈಗ ನಮ್ಮ ಯಾಗದ ಕುದುರೆ ಪ್ರವೇಶಿಸುತ್ತಿರುವ ರಾಜ್ಯದಲ್ಲೂ ಯಾವ ಪ್ರತಿರೋಧವೂ ವ್ಯಕ್ತವಾಗುವುದಿಲ್ಲ.
ಅಮಾತ್ಯರೇ, ನಮ್ಮ ಯಾಗದ ಕುದುರೆ ಈಗ ಯಾವ ರಾಜ್ಯವನ್ನು ಪ್ರವೇಶಿಸಿದೆ?
ನಮಗೆ ತಿಳಿದು ಬಂದಿರುವಂತೆ ನಮ್ಮ ಯಾಗದ ಕುದುರೆ ಈಗ ಸುರತರಾಜನ ಕುಂಡಲ ನಗರವನ್ನು ಪ್ರವೇಶಿಸಿದೆ.
ಸುರತರಾಜನ ಕುಂಡಲ ನಗರವೇ?
ಹೌದು ಪ್ರಭು.
ನಾನು ತಿಳಿದಿರುವಂತೆ ಆ ಸುರತರಾಜ ಧರ್ಮಿಷ್ಠ.
ಅಷ್ಟು ಮಾತ್ರವಲ್ಲ ಪ್ರಭು, ಅವನಿಗೆ ನಿಮ್ಮ ಮೇಲೆ ಅಪಾರವಾದ ಭಕ್ತಿಯೂ ಇದೆ.
ಅಂದ ಮೇಲೆ ಅವನಿಂದ ಯಾವ ಅಡ್ಡಿಯೂ ಉಂಟಾಗುವುದಿಲ್ಲ.
ಪ್ರಭು, ನಾನು ಬಂದಾಗ ತಾವು ಯಾವುದೋ ಗಹನವಾದ ವಿಷಯವನ್ನು ಆಲೋಚಿಸುತ್ತಿದ್ದಿರಿ. ನನ್ನಿಂದ ಅಡ್ಡಿಯುಂಟಾಯಿತೆ?
ಇಲ್ಲ ಅಮಾತ್ಯರೇ, ನಾನು ನನ್ನ ಮುಂದೆ ಹಾಡಿ ಹೋದ ಲವಕುಶರೆಂಬ ಬಾಲಕರ ಬಗ್ಗೆ ಯೋಚಿಸುತ್ತಿದ್ದೆ.
ಹೌದು ಪ್ರಭು, ಆ ಬಾಲಕರು ಮತ್ತು ಅವರ ಗಾಯನ ಎರಡನ್ನು ಎಲ್ಲರೂ ಸದಾ ನೆನಪು ಮಾಡಿಕೊಳ್ಳುತ್ತಿರುತ್ತಾರೆ. ಅವರು ಮತ್ತೆ ಇಲ್ಲಿಗೆ ಬರಲಾರರು.
ಯಾರಿಗೆ ಗೊತ್ತು, ಬಹುಶಃ ಅವರ ಗಾಯನವನ್ನು ಕೇಳಲು ಬಯಸುವವರು ಅವರಿರುವ ಕಡೆಗೆ ಹೋಗಬೇಕೇನು.
ನಿಜ ಪ್ರಭು, ಅವರಲ್ಲಿ ಅವರ ಗಾಯನದಲ್ಲಿ ಅಂತಹ ಆಕರ್ಷಣೆ ಇದೆ. ನಾನಿನ್ನು ಬರುತ್ತೆ.
ತಂದೆಯ ಬಳಿಗೆ ಮಕ್ಕಳು ಬರುವುದು ಸಹಜ, ಆದರೆ ತಂದೆ ಮಕ್ಕಳ ಬಳಿಗೆ ಹೋಗುವುದು ತಪ್ಪೇನು?
ಮಿತ್ರ, ನೋಡಿದೆಯಾ ಕುದುರೆಯನ್ನು? ಎಷ್ಟು ಸುಂದರವಾಗಿದೆ.
ಜೊತೆಗೆ ಚೆನ್ನಾಗಿ ಅಲಂಕಾರವನ್ನು ಸಹ ಮಾಡಿದ್ದಾರೆ.
ಅದೇನು ಕುದುರೆಯ ಅಣೆಯ ಮೇಲೆ ಏನೋ ಬರೆದಿರುವಂತೆ ಕಾಣುತ್ತಿದೆ.
ಬಾ, ಅದೇನೆಂದು ಓದಿ ನಮ್ಮ ಪ್ರಭುಗಳಿಗೆ ತಿಳಿಸೋಣ.
ನಡೆ ನಡೆ.
ಇದು ಸಾಮಾನ್ಯವಾದ ಕುದುರೆಯಲ್ಲ ಮಿತ್ರ, ಅಯೋಧ್ಯಾಧಿಪತಿ ರಾಮನ ಅಶ್ವಮೇಧ ಯಾಗದ ಕುದುರೆ.
ಈ ಕುದುರೆಯು ನಮ್ಮ ನಗರದ ಬಳಿ ಬಂದಿದೆ ಎಂದು ನಮ್ಮ ಪ್ರಭುಗಳಿಗೆ ತಿಳಿಸಿದರೆ ಅವರು ಖಂಡಿತ ಸಂತೋಷ ಪಡುತ್ತಾರೆ.
ಹೌದು, ಎಷ್ಟೇ ಆಗಲಿ ಅವರು ರಾಮನ ಭಕ್ತರಲ್ಲವೇ?
ನಾವು ಈ ಕುದುರೆಯನ್ನು ಕಟ್ಟಿ ಹಾಕಿ ನಂತರ ಪ್ರಭುಗಳಿಗೆ ತಿಳಿಸೋಣವೇ?
ಬೇಡ ಬೇಡ, ಕಟ್ಟುವುದು ಬೇಡ, ಹಾಗೆಯೇ ವಿಷಯವನ್ನು ತಿಳಿಸೋಣ. ನಂತರ ಅವರು ಹೇಳಿದ ಹಾಗೆ ಮಾಡೋಣ.
ಅದೇ ಸರಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರಣಾಮಗಳು ಮಹಾಪ್ರಭು.
ಪ್ರಭು, ಮನ್ನಿಸಬೇಕು, ಒಂದು ಅವಸರದ ವಾರ್ತೆ ಇದೆ, ಅದನ್ನು ತಿಳಿಸಲು ಬಂದೆವು.
ಏನದು ಅವಸರದ ವಾರ್ತೆ? ಹೇಳಿರು ಭಟರೆ.
ಪ್ರಭು, ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರನ ಅಶ್ವಮೇಧದ ಕುದುರೆ ಸಂಚರಿಸುತ್ತಾ ನಮ್ಮ ನಗರದ ಬಳಿ ಬಂದಿದೆ.
ಅದು ಸುಂದರವಾಗಿದೆ. ಅದರ ಹಣೆಯ ಮೇಲೆ ಬರಹವೂ ಇದೆ. ಶ್ರೀರಾಮನನ್ನು ಎದುರಿಸುವ ಧೀರರು ಆ ಕುದುರೆಯನ್ನು ಹಿಡಿಯಬಹುದಂತೆ. ರಾಮ ಸೋದರ ಶತ್ರುಘ್ನ ಅದರ ರಕ್ಷಣೆಗೆ ಬಂದಿರುವನಂತೆ.
ತಾವು ಅಪ್ಪಣೆ ಕೊಟ್ಟರೆ ನಾವು ಅದನ್ನು ಹಿಡಿದು ತರುತ್ತೇವೆ.
ಆ, ಹೌದೇನು? ಎಂತಹ ಒಳ್ಳೆಯ ವಾರ್ತೆಯನ್ನು ತಂದಿರಿ ಭಟರೆ. ನನಗೆ ಪರಮಾನಂದವಾಗುತ್ತಿದೆ. ನಾನು ನಮ್ಮ ಪ್ರಜೆಗಳೆಲ್ಲ ಶ್ರೀರಾಮ ದರ್ಶನ ಮಾಡಿ ಧನ್ಯರಾಗುವ ಪುಣ್ಯಕಾಲ ಬಂದಿದೆ. ನಾವು ಆ ಕುದುರೆಯನ್ನು ಕಟ್ಟಲೇಬೇಕು. ಶ್ರೀರಾಮನ ದರ್ಶನವಾದ ಮೇಲೆ ನಾನೇ ಅದನ್ನು ಬಿಟ್ಟು ಬಿಡುತ್ತೇನೆ.
ಹಾಗಾದರೆ ಪ್ರಭು, ನಾವು ಆ ಕುದುರೆಯನ್ನು ಹಿಡಿದು ಅಶ್ವಶಾಲೆಗೆ ಸಾಗಿಸೋಣವೇ?
ಹೌದು, ಈ ಕೂಡಲೇ ಆ ಕೆಲಸ ಮಾಡಿ. ದೇವತೆಗಳಿಗೂ ಅಪೂರ್ವವೆನಿಸಿರುವ ರಾಮ ದರ್ಶನದ ಪುಣ್ಯಕ್ಷಣಕ್ಕಾಗಿ ನಾವು ಅದನ್ನು ಮಾಡಲೇಬೇಕು. ಹೋಗಿ ಆ ಯಾಗದ ಕುದುರೆಯನ್ನು ಹಿಡಿದು ನಮ್ಮ ಅಶ್ವಶಾಲೆಯಲ್ಲಿ ಕಟ್ಟಿ ಹಾಕಿ.
ಪ್ರಣಯ ಪ್ರಭು.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಮಾತ್ಯರೇ, ಇದು ಯಾವ ನಗರ? ಇಲ್ಲಿಯ ಅರಸನಾರು?
ಪ್ರಭು, ಇದು ಕುಂಡಲ ನಗರ. ಇಲ್ಲಿಯ ಅರಸನನ್ನು ಸುರಥನೆಂದು ಕರೆಯುತ್ತಾರೆ.
ಅಮಾತ್ಯರೇ, ನಮ್ಮ ಕುದುರೆ ಇತ್ತಲೇ ಬಂತಲ್ಲ, ಎಲ್ಲಿ ಹೋಯಿತು?
ಅದನ್ನು ತಿಳಿದು ಬರಲು ನಮ್ಮ ಸೈನಿಕರು ಹೋಗಿದ್ದಾರೆ ಪ್ರಭು. ಅದೋ ಅವರು ಬಂದರು ಪ್ರಭು.
ಪ್ರಭುಗಳಿಗೆ ಪ್ರಣಾಮಗಳು.
ನಮ್ಮ ಯಾಗದ ಕುದುರೆಯ ವಿಷಯ ತಿಳಿಯಿತೆ?
ಪ್ರಭು, ಇಲ್ಲಿಯ ರಾಜಭಟರು ನಮ್ಮ ಯಾಗದ ಕುದುರೆಯನ್ನು ಹಿಡಿದು ತಮ್ಮ ಅಶ್ವಶಾಲೆಗೆ ಎಳೆದೊಯ್ದರು ಪ್ರಭು.
ಆ ಭಟರಿಗೆ ಈ ಕುದುರೆ ಯಾವುದು, ಎಲ್ಲಿಂದ ಬಂದಿದೆ ಎಂಬ ವಿಷಯ ತಿಳಿಯಿತೋ ಇಲ್ವೋ?
ತಿಳಿದಿದೆ ಪ್ರಭು.
ಇದೆಂತಹ ಉದ್ದಟತನ! ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆ ಎಂದು ತಿಳಿದ ಮೇಲೂ ಕಟ್ಟುವ ಧೈರ್ಯವೇ?
ಸುರತ ರಾಜ ಇಂತಹ ಪ್ರಯತ್ನ ಮಾಡಿದ್ದು ನನಗೂ ಆಶ್ಚರ್ಯವಾಗಿದೆ ಪ್ರಭು.
ಆ ರಾಜನಿಗೂ ಅವನ ಸೈನ್ಯಕ್ಕೂ ನಾನು ತಕ್ಕ ಪಾಠ ಕಲಿಸುತ್ತೇನೆ.